ತುಂಬಾ ಇಷ್ಟಪಡ್ತಾ ಇರ್ತಕ್ಕಂಥದ್ದು ಅತಿ ಹೆಚ್ಚಿನದಾಗಿ ತ್ರಿವಿಕ್ರಮ್ ಅವರನ್ನ ಹೆಣ್ಮಕ್ಳು ಇಷ್ಟಪಡ್ತಾ ಇದ್ದಾರೆ.
ಅವ್ನು ಯಾಕೆಂದ್ರೆ
ಕೆಲವರೆಲ್ಲ ನಮ್ಮ ಒಂದು ಪಬ್ಲಿಕ್ ರಿವ್ಯೂಗೆ ಹೋದಾಗ ನಾವೇನೆ I love you ಅಂತಾರೆ. ತ್ರಿವಿಕ್ರಮ್ ಅವರೇ, ನೀವು ಬಂದಿದ ತಕ್ಷಣ ನಿಮ್ಮನ್ನೊಂದು ಹಗ್ ಮಾಡಬೇಕು ಅಂತಾರೆ. ನೀವೊಂದು ಬ್ರದರ್ ಆಗಿದ್ದೀರಿ, ಸೊ ಏನ್ ಅನ್ಸುತ್ತೆ ಅಂದ್ರೆ ಅಣ್ಣನ ಬಗ್ಗೆ ಇಷ್ಟು ಒಂದು ಒಳ್ಳೆ ಒಪಿನಿಯನ್ ಸಿಗ್ತಾ ಇರ್ತದೆ?
ಒಳ್ಳೆ ಒಪಿನಿಯನ್ ಅಂದ್ರೆ ಅವನೇನಂದ್ರೆ ಎಲ್ಲರ ಕೈಲೂ ಬಹಳ ಫ್ರೆಂಡ್ಲಿ ಆಗಿರ್ತಾನೆ ಸರ್. ಹುಡುಗರು ಅನ್ನಂಗಿಲ್ಲ, ಹುಡುಗಿರು ಅನ್ನಂಗಿಲ್ಲ, ಫ್ರೆಂಡ್ಲಿ ಆಗಿರ್ತಾನೆ. ಫ್ರೆಂಡ್ಲಿ ಆಗಿ ಎಲ್ಲರಿಗೂ ನಾರ್ಮಲ್ ಹೇಳ್ತಾನೆ ಅದು. ಕೆಲವರು ಲವ್ ಅನ್ಕೊಳ್ತಾರೆ, ಕೆಲವರು ಫ್ರೆಂಡ್ಶಿಪ್ ಅನ್ಕೊಳ್ತಾರೆ. ಅದ್ರಲ್ಲಿ ಏನಂದ್ರೆ ಅವ್ನು ಜಾಸ್ತಿ ಎಲ್ಲೂ ಇದುವರೆಗೂ ಲವ್ ಅನ್ನೋದು ಎಲ್ಲೂ ಇದ್ ಮಾಡಿಲ್ಲ. ಅವನು ಈಗ ಒಳಗಡೆನೆ ಆಗಿರ್ಬೋದು, ಭವ್ಯ ಅವ್ರ ಜೊತೆ ಫ್ರೆಂಡ್ಲಿ ಆಗಿದ್ದಾನೆ ಹೊರತು ಯಾವತ್ತೂ ಇದ್ ಮಾಡಿ ಪ್ರಪೋಸ್ ಮಾಡಿ ಲವ್ ಮಾಡ್ತೀನಿ ಅಂತ ಯಾವತ್ತೂ ಹೇಳಿಲ್ಲ. ಏನಂದ್ರೆ ಅವ್ನು ಎಲ್ಲರ ಕೈಲೂ ಅದೇ ತರ ಹೊರಗಡೆ ಬಂದ್ರು ಅದೇ ತರ, ನಿಮ್ಗೆ ಗೊತ್ತಿರ್ಬೋದು ಆಲ್ರೆಡಿ.
ಕ್ಯಾರೆಕ್ಟರ್ ಅಲ್ಲ ಅವ್ನು.
ಆ ತರ ಕ್ಯಾರೆಕ್ಟರ್ ಅಲ್ಲ. ಇದುವರೆಗೂ ಅವ್ನು ಲವ್ ಮಾಡ್ಬೋದಿತ್ತು ಅಂದ್ರೆ ಲವರ್ ಆ ತರನೂ ಒಂಥರ ಕ್ರೇಜಿ ಬಾಯ್, ಫ್ರೆಂಡ್ಲಿ.
ಲವರ್ ಬಾಯ್ ಅನ್ನೋ ತರ ಅಥವಾ ಪ್ಲೇ ಬಾಯ್ ಅನ್ನೋ ತರನೋ ಆ ತರ ಎಲ್ಲ ಫೀಲ್ ಇಲ್ಲ. ಅವ್ನ್ ಜೊತೆ ಇರೋರ್ನೆಲ್ಲ ಅವ್ನ್ ಜೊತೆ ಯಾರೇ ಇದ್ರು ಕರ್ಕೊಂಡು ಹೋಗೋ ಅಭ್ಯಾಸ ಅವ್ನಿಗೆ.
ಕರ್ಕೊಂಡೋಗಿ ಅಭ್ಯಾಸ, ಕ್ರೇಜಿ ಆಗಿದ್ದ ಅಭ್ಯಾಸ, ಎಲ್ಲರ ಕೈಲೂ ಫ್ರೆಂಡ್ಲಿ ಆಗಿದ್ದ ಅಭ್ಯಾಸ. ಇದನ್ನ ಹೇಳಕ್ ಇಷ್ಟಪಡ್ತೀನಿ.
ಈಗ.